ಸಾಧಿಸುವ ಛಲವೊಂದಿದ್ರೆ ಅಸಾಧ್ಯವಾದದ್ದು ಏನೂ ಇಲ್ಲ ಎಂಬುದಕ್ಕೆ ಗಣೇಶ್ ಬರಯ್ಯೆ ಅವರೇ ಸಾಕ್ಷಿಯಾಗಿದ್ದಾರೆ. ಹೌದು, ಅವರು ವೈದ್ಯನಾಗಲು ಅವರ ನ್ಯೂನ್ಯತೆಗಳು ತೊಡಕಾಗ್ಲಿಲ್ಲ, ಆದರೆ ಕೆಲವು ಕಾನೂನುಗಳು ಅಡ್ಡ ಬಂದಿದ್ವು. ಕೊನೆಗೂ ಸುಪ್ರೀಂ ಕೋರ್ಟ್ ಮೆಟ್ಲೇರಿ ಗೆಲುವು ತನ್ನದಾಗಿಸಿಕೊಂಡು ವೈದ್ಯ ವೃತ್ತಿಗೆ ಕಾಲಿಟ್ಟಿದ್ದಾರೆ. ವೈದ್ಯಕೀಯ ವೃತ್ತಿಗಾಗಿ ಹೋರಾಟ ನಡೆಸಿ ಕೊನೆಗೂ ಗೆದ್ದಿದ್ದಾರೆ. ಇನ್ನು ಗಣೇಶ್ ಬರಯ್ಯ ಹುಟ್ಟಿನಿಂದಲೇ ಕುಬ್ಜರು. ಅವರು ನಡೆದಾಡಲು ಕೂಡ ಕಷ್ಟಪಡ್ತಿದ್ರು. ದೈಹಿಕ ಮಿತಿಗಳ ಹೊರತಾಗಿಯೂ ಅವರು 12ನೇ ತರಗತಿಯಲ್ಲಿ 87% ಅಂಕಗಳನ್ನು ಗಳಿಸಿದ್ರು. ನಂತರ ಅವರು ವೈದ್ಯನಾಗುವ ಕನಸಿನತ್ತ ಹೆಜ್ಜೆ ಇಟ್ಟರು. ತಯಾರಿ ನಡೆಸಿ ನೀಟ್ನಲ್ಲಿ ಉತ್ತೀರ್ಣರಾದರು. ಗಣೇಶ್ ಬರಯ್ಯ ನೀಟ್ನಲ್ಲಿ 233 ಅಂಕಗಳನ್ನು ಗಳಿಸಿದ್ರು. ಅವರು ತುಂಬಾ ಸಂತೋಷಪಟ್ಟಿದ್ದಾರೆ. ಆದರೆ ನಂತರ ಅವರ ಕನಸುಗಳನ್ನು ಭಗ್ನಗೊಳಿಸುವ ಘಟನೆಯು ಕೂಡ ಸಂಭವಿಸಿವೆ. ಗಣೇಶ್ ಬರಯ್ಯ ಗುಜರಾತ್ ನಿವಾಸಿಯಾಗಿದ್ದು ಕುಬ್ಜತೆಯ ಸಮಸ್ಯೆಯನ್ನು ಎದುರಿಸುತ್ತಿರುವ 3 ಅಡಿ ಎತ್ತರ ಮತ್ತು 20 ಕೆಜಿ ತೂಕದಲ್ಲಿದ್ದಾರೆ. 2018ರಲ್ಲಿ ಭಾರತೀಯ ವೈದ್ಯಕೀಯ ಮಂಡಳಿ ಅವರಿಗೆ MBBS ಕೋರ್ಸ್ಗೆ ಪ್ರವೇಶ ನಿರಾಕರಣೆ ಮಾಡಿದ್ರಿಂದ ವೈದ್ಯರಾಗುವಂತಹ ಅವರ ಕನಸನ್ನ ಬೆನ್ನಟ್ಟಲು ಇದು ಅಡ್ಡಿಯಾಯಿತು. ಇನ್ನು ವೈದ್ಯನಾಗಿ ಅವರ ಕರ್ತವ್ಯಗಳನ್ನು ನಿರ್ವಹಿಸಲು ಅವರ ದೈಹಿಕ ಸ್ಥಿತಿ ಅಡ್ಡಿಯಾಗ್ತಿದೆ ಎಂದು ಮಂಡಳಿ ವಾದಿಸಿತು. ನಂತರ ಪ್ರಾಂಶುಪಾಲರ ನೆರವಿನೊಂದಿಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. 4 ತಿಂಗಳ ನಂತರ ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಬರಯ್ಯ ಪರವಾಗಿ ತೀರ್ಪು ನೀಡಿದೆ. ಯಾರಿಗಾದರೂ ವೈದ್ಯಕೀಯ ಶಿಕ್ಷಣವನ್ನು ಅನುಮತಿಸುವಲ್ಲಿ ಎತ್ತರವು ಸೀಮಿತಗೊಳಿಸುವ ಅಂಶವಾಗಿರಬಾರದು ಎಂದು ಹೇಳಿದೆ.
Uttar Karnatakanews, ಇದು ಕನ್ನಡದ ಉಸಿರು.